StarLogy YouTube ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರ. ಸಂಖ್ಯಾಶಾಸ್ತ್ರದಲ್ಲಿ ಎಲ್ಲ ಎಲ್ಲ ವಿಷಯಗಳಿದ್ದಾವೆ. ಹೇಗೆ ನೋಡಬೇಕು, ನೇಮ್ ಹೇಗೆ ನೋಡಬೇಕು, ಮೊಬೈಲ್ ನಂಬರ್ ಹೇಗೆ, ಈ ಥರವೆಲ್ಲ ಕೆಲವೊಂದು ವಿಷಯಗಳ ಬಗ್ಗೆ ಇವತ್ತು ಪ್ರಾಕ್ಟಿಕಲ್ ಆಗಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಚಾಲ್ಡಿಯನ್ ಸಿದ್ಧಾಂತ ಅಂತ. ಇದು ವೆರಿ ಪಾಪ್ಯುಲರ್ ಮೆಥಡ್, ತುಂಬ ಜನ ಯೂಸ್ ಮಾಡ್ತಾರೆ. ಇದರಲ್ಲಿ ಹಲವಾರು ಇದ್ದಾವೆ. ಇದರಲ್ಲಿ ಹೀಬ್ರೋ ಮೆಥಡ್ ಇದೆ, ಆಮೇಲೆ ಪೈಥಾಗೋರಿಯನ್ ಇದೆ, ಇದರಲ್ಲಿ ಮಾಡ್ರನ್ ಅಂತಿದೆ. ಇದು StarLogy ಅಂತ ನಾನು ನನ್ನ ರಿಸರ್ಚ್ ಪ್ರಕಾರ ಅಥವಾ ನನ್ನ ಅನುಭವದ ಪ್ರಕಾರ ನಾನೊಂದು ಕೆಲವೊಂದೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ. ಓಕೆ, ಇಲ್ಲಿ ಕೊಟ್ಟಿರೋದೆಲ್ಲ ಸೇಮ್ ಇಲ್ಲ. ಯಾಕೆ ಏನಾಗುತ್ತೆ ಅಂತಂದರೆ ಅವ್ರವ್ರ ಅನುಭವದ ಪ್ರಕಾರ ಕೆಲವೊಂದು ಚೇಂಜಸ್ ಎಲ್ಲ ಮಾಡ್ಕೊತಾರೆ. ಯಾವ ನಂಬರ್ಗೆ ಯಾವ ನಂಬರ್ ಆಗ್ಬರುತ್ತೆ, ಮತ್ತು ಯಾವುದು ಬ್ಯಾಡು ಯಾವುದು ಗುಡ್ಡು, ಮತ್ತು ವೆಹಿಕಲ್ ನಂಬರ್ಗೆ ಯಾವ ಥರ ನೋಡಬೇಕು. ಓಕೆ, ಅದಕ್ಕೂ ಜನ್ಮ ಸಂಖ್ಯೆ, ಭಾವ, ಇಲ್ಲಿ ಬರ್ತ್ ನಂಬರು, ಫ್ಯೂಚರ್ ನಂಬರ್ನ ಹೇಗೆ ಯೂಸ್ ಮಾಡಬೇಕು, ಇದೆಲ್ಲ ತುಂಬ ಸಬ್ಜೆಕ್ಟ್ ಇದೆ. ಸೊ ಹಾಗಾಗಿ ನಾನೇ ಕೆಲವೊಂದು ಇದೆಲ್ಲ ಎಡಿಟ್ ಮಾಡಿ ಇದರಲ್ಲೆಲ್ಲ ಆಲ್ಟರ್ನೇಟ್ ಮಾಡ್ಕೋಬೋದು. ಇದೊಂದು ಸಾಫ್ಟ್ವೇರು numerology. ಇದರಲ್ಲಿ ನಾವು ನಮಗೆ ಯಾವ ಥರ ಬೇಕು ಆ ಥರ ಯಾವ ನಂಬರ್ಗೆ ಯಾವ ನಂಬರು ನ್ಯೂಟ್ರಲ್ ಆಗುತ್ತೆ, ಯಾವ ನಂಬರ್ ಎನಿಮಿ ಆಗುತ್ತೆ, ಯಾವುದು ಫ್ರೆಂಡ್ ಆಗುತ್ತೆ, ಅದನ್ನೆಲ್ಲ ನಾವು ಮಾಡ್ಬೋದು. ಮಾಡಿಬಿಟ್ಟು ಅದ್ರ ಪ್ರಕಾರ ನಿಮಗೆ ಹಾರೋಸ್ಕೋಪ್ ಎಲ್ಲ ನಿಮಗೆ ಸಿಗುತ್ತೆ. ಏನೆಲ್ಲ ಮತ್ತು first name, calling name, certificate name ಏನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲ ತಿಳ್ಕೊಬೋದು ಇದರಲ್ಲಿ. ಓಕೆ, ಇನ್ನು ಹಲವಾರು ವಿಷಯಗಳು ಇದ್ದಾವೆ, ಅದರ ಬಗ್ಗೆ ಎಲ್ಲ ನೋಡೋಣ. ಚಾಲ್ಡಿಯನ್ನಲ್ಲಿ ಯಾವ ಥರ ನೋಡ್ತಾರೆ ಅಂತ ಮೇಯ್ನಾಗಿ ಚಾಲ್ಡಿಯನ್ನೇ ಯೂಸ್ ಮಾಡೋದು ಈ ಕಡೆ ಎಲ್ಲ. ಕೆಲವು ಕಡೆ ಹೀಬ್ರೋ ಯೂಸ್ ಮಾಡ್ತಾರೆ, ಕೆಲವು ಕಡೆ ಪೈಥಾಗೋರಿಯನ್ ಯೂಸ್ ಮಾಡ್ತಾರೆ, ನಮ್ಮ ಕಡೆ ಯೂಸ್ ಮಾಡಲ್ಲ. ಚಾಲ್ಡಿಯನ್ ಮೆಥಡ್ ಪ್ರಕಾರನೇ ನೇಮ್ ಆಗಲಿ, ವೆಹಿಕಲ್ ನಂಬರ್ ಆಗಲಿ, ಆಮೇಲೆ ಬೇರೆ ಎಲ್ಲ numerology predictions ಎಲ್ಲ ಇದ್ರ ಪ್ರಕಾರನೇ. ಯಾಕಂದರೆ ಇದೇ ಜಾಸ್ತಿ ಪಾಪ್ಯುಲರ್ ಮೆಥಡು ಅಂತ ತುಂಬ ಜನ ಯೂಸ್ ಮಾಡ್ತಾ ಇರೋದು ಇದೇ ಚಾಲ್ಡಿಯನ್ ಮೆಥಡ್ ಅಂತ ನ್ಯೂಮರಾಲಜಿಯಲ್ಲಿ. ಓಕೆ, ಸೊ ಇದ್ರ ಬಗ್ಗೆ ಒಂದು ಎಕ್ಸಾಂಪಲ್ ಹಾರೋಸ್ಕೋಪ್ ಆಗಿ ಏನೆಲ್ಲ ಇರುತ್ತೆ, ಏನೆಲ್ಲ ನೋಡಬೇಕು, ಮತ್ತು ಇದರಲ್ಲಿ ಲೋಶು ಗ್ರೀಡ್ ಅಂತ ಬರುತ್ತೆ, ಆ ಗ್ರೀಡ್ ಯಾವ ಥರ ನೋಡಬೇಕು, ತುಂಬ ಇದ್ದಾವೆ. ಮತ್ತು ಮ್ಯಾರೇಜ್ ಮ್ಯಾಚಿಂಗು numerology ಪ್ರಕಾರ ಹೇಗೆ ಇರಬೇಕು ಅದೆಲ್ಲ ತಿಳಿಸ್ಕೊಡ್ತೀನಿ. ನೋಡಿ, ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಎಕ್ಸಾಂಪಲ್ ತಗೊಂಡ್ರೆ ಈಗ ಇಲ್ಲಿ mobile number, vehicle number, house number, ಆಮೇಲೆ ಇಲ್ಲಿ ನಾವು name, middle name, last name, nick name, date of birth, ಇವೆಲ್ಲ ಚೆಕ್ ಮಾಡಿ ಆಮೇಲೆ numerology ಹೇಗಿರುತ್ತೆ ಅನ್ನೋದೊಂದು ರಿಪೋರ್ಟ್ ಸಿಗುತ್ತೆ. ಈ ಥರ ಸ್ಕ್ರೀನ್ ಬರುತ್ತೆ. ಈ ಸ್ಕ್ರೀನಲ್ಲಿ ಇದು ಬಂದ್ಬಿಟ್ಟು ಚಾಲ್ಡಿಯನ್ ಸಿದ್ಧಾಂತ ಪ್ರಕಾರ ಇರುತ್ತೆ. ಸೊ ಇದರಲ್ಲಿ root number, destiny number, name number, ಆಮೇಲೆ ಬರ್ತ್ ನಂಬರು, ಆಮೇಲೆ ಪರ್ಸ್ನಾಲಿಟಿ ನಂಬರು ಅಂತ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಬಟ್ ಆದರೆ ಇಲ್ಲಿ ನಾವು ವೇದಿಕ್ ನಾಡಿ ನ್ಯೂಮರೋ ಬಗ್ಗೆ ಇದೆ ಇದರಲ್ಲಿ. ಆಮೇಲೆ ಲೋಶು ಗ್ರಿಡ್ ಬಗ್ಗೆ, ಡೇಟ್ ಆಫ್ ಬರ್ತ್ ಬಗ್ಗೆ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ಇದೆ. ಆಮೇಲೆ ಲೋಶು ಗ್ರಿಡ್ ನೇಮು ಅದೆಲ್ಲ ಇರುತ್ತೆ. ಸೊ ರಿಪೋರ್ಟಿಗೆ ಹೋಗೋಣ, ರಿಪೋರ್ಟಲ್ಲಿ ಏನೆಲ್ಲ ನೋಡ್ಬೋದು ಅಂತ. ಸೊ ರಿಪೋರ್ಟಿಗೆ ಹೋದಾಗ ನಿಮಗೆ ಬೇಕಾದ್ರೆ ಚೇಂಜ್ ಮಾಡ್ಬೋದು. ನೇಮ್ ಚೇಂಜ್ ಮಾಡೋದು ತುಂಬ ಕಷ್ಟ. ಸೊ ಹಾಗಾಗಿ ನೇಮು ಅಂತ ಬಂದಾಗ ನಾವು ತುಂಬ ಇಲ್ಲಿ ನೇಮ್ ಚೇಂಜ್ ಅಂತಿದೆ. ಸೊ ಇಲ್ಲಿ ನ್ಯೂಮರಾಲಜಿ ಪ್ರಕಾರ ಹೇಗೆ ನೇಮ್ ಚೇಂಜ್ ಮಾಡಬೇಕು, ಮತ್ತು ಏನೆಲ್ಲ ಆ್ಯಡ್ ಮಾಡಬೇಕು, ಏನಾದರೂ ಆಲ್ಟರ್ನೇಟ್ ಮಾಡೋಕ್ಕಾಗುತ್ತಾ, ಇದೆಲ್ಲ ಇರುತ್ತೆ. ಆಮೇಲೆ ಯಾವ ನಂಬರಿಂದ ಬೇಕು ಅವೆಲ್ಲ ನಿಮಗೆ ಸಿಗುತ್ತೆ. ಓಕೆ, ಈ ಥರ ಎಲ್ಲ ನೇಮ್ಗಳು, ಎಷ್ಟನೇ ನಂಬರು, ಇದರಲ್ಲೆಲ್ಲ ತುಂಬ ಮಾಡ್ರನ್ಸ್ ನೇಮ್ಸು, ತುಂಬ ಹೆಸರುಗಳು ಬರುತ್ತೆ. ಹತ್ತತ್ರ ಒಂದು ಎಷ್ಟು ಲಕ್ಷಗಳು ನೇಮ್ಸ್ ಇದ್ದಾವೆ. ತುಂಬ ನೇಮ್ಸು ಸೆಟ್ ಮಾಡೋರಿಗೆ ನೇಮು ನ್ಯೂಮರಾಲಜಿ ಪ್ರಕಾರ ನೇಮ್ ಬೇಕು, ಅಸ್ಟ್ರಾಲಜಿ ಪ್ರಕಾರ ನೇಮ್ ಬೇಕು ಅನ್ನೋರಿಗೆ ತುಂಬ ಹೆಸರುಗಳಿದ್ದಾವೆ ಎಲ್ಲ ಲೆಟ್ರಸಲ್ಲೂ. ಸೊ ಇದೆಲ್ಲ ತುಂಬ ಚೆನ್ನಾಗಿ ನಿಮಗೆ ಎಂಥ ಹೆಸರು ಬೇಕೋ ಅಂಥ ಹೆಸರು ನಿಮಗೆ ಸೆಂಡ್ ಮಾಡ್ತೀವಿ. ಓಕೆ, ಇದರಲ್ಲೆಲ್ಲ ಆಲ್ಟರ್ನೇಟ್ ಬೇಕಾದ್ರೆ ಆಲ್ಟರ್ನೇಟ್ ಮಾಡಿಕೊಡ್ತೀವಿ. ಸೊ ಕನ್ಸಲ್ಟೇಷನ್ ಮಾಡಿ. ನ್ಯೂಮರಾಲಜಿಯಲ್ಲಿ ಇನ್ನೂ ಅನೇಕ ವಿಷಯಗಳಿದ್ದಾವೆ. ಓಕೆ, ಇನ್ನೂ ಅಲ್ಲದೆ ಇನ್ನೂ ಅನೇಕ ಹೆಸರುಗಳು ನಿಮಗೆ ಇನ್ನೂ ತುಂಬ ಹೆಸರುಗಳಿದ್ದಾವೆ. ಇದರಲ್ಲಿ ನಿಮಗೆ ಯಾವ ನಿಮ್ಮದು ಬರ್ತ್ ನಂಬರು, ಫ್ಯೂಚರ್ ನಂಬರ್ ಪ್ರಕಾರ ಯಾವ ಹೆಸರು ಬೇಕು ಆ ಹೆಸರುಗಳು ನಿಮಗೆ ಸೆಂಡ್ ಮಾಡ್ತೀವಿ. ಇದರಲ್ಲೆಲ್ಲ ವ್ಯಾಟ್ಸಪ್ಪಲ್ಲಿ. ಆ್ಯಕ್ಚುಲಾಗಿ ನ್ಯೂಮರಾಲಜಿಗೆಲ್ಲ ಆನ್ಲೈನ್ ಕನ್ಸಲ್ಟೇಷನ್ ಸಾಕು, ಡೈರೆಕ್ಟ್ ಕನ್ಸಲ್ಟೇಷನ್ ಏನು ಬೇಕಾಗಿಲ್ಲ. ಸೊ ಜಾತಕದ ಬಗ್ಗೆ KP ಅಥವಾ ವೇದಿಕ್ ಅಸ್ಟ್ರಾಲಜಿ ಬಗ್ಗೆ ಕೇಳಬೇಕು ಅಂತಂದಾಗ ಕೆಲವೊಂದು ಸಲ ಡೈರೆಕ್ಟ್ ಅಪಾಯಿಂಟ್ಮೆಂಟ್ ಬೇಕಾಗುತ್ತೆ. ಸೊ ನ್ಯೂಮರಾಲಜಿ ಪ್ರಕಾರ ನಿಮಗೆ ಜಸ್ಟ್ ವ್ಯಾಟ್ಸಪ್ಪಲ್ಲಿ ನಿಮ್ಮ ಮಾಹಿತಿ ಕೊಟ್ಟರೆ ಸೊ ನಿಮಗೆಲ್ಲ name, mobile number, vehicle number ಎಲ್ಲ ನಿಮಗೆ ಎಲ್ಲ ರಿಪೋರ್ಟ್ ಸಮೇತ, ಎಕ್ಸ್ಪ್ಲನೇಷನ್ ಸಮೇತ ಎಲ್ಲ ನೀಟಾಗಿ ಬಂದ್ಬಿಡುತ್ತೆ. ಓಕೆ, ಸೊ ಇದು ಬಗ್ಗೆ ಇದು ನ್ಯೂಮರಾಲಜಿ ಪ್ರಕಾರ ಮ್ಯಾಚಿಂಗ್ ಇರುತ್ತೆ. ಸೊ ಮ್ಯಾಚಿಂಗಲ್ಲಿ ನಿಮಗೆ ರಿಪೋರ್ಟು ಸಿಗುತ್ತೆ. ಮತ್ತು ಇಲ್ಲಿ ನ್ಯೂಮರಾಲಜಿಯಲ್ಲಿ ತುಂಬ ಇಂಪಾರ್ಟೆಂಟಾಗಿ ಮದುವೆ ಡೇಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮದುವೆ ಡೇಟು ತುಂಬ ಹುಷಾರಾಗಿ ಮದುವೆ ಡೇಟ್ನ ನೋಡ್ಕೋಬೇಕಾಗುತ್ತೆ. ಮದುವೆ ಡೇಟಿಂದ ಮ್ಯಾರಿಡ್ ಲೈಫೂ ತುಂಬ ವೇರಿಯೇಷನ್ ಇರುತ್ತೆ. ಅವರ ಜಾತಕಕ್ಕೂ ಅವರ ಮದುವೆ ಡೇಟಕ್ಕೂ ಏನೋ ಒಂದು ಸಂಬಂಧ ಇರುತ್ತೆ. ಸೊ ಅದಕ್ಕೋಸ್ಕರ ಮದುವೆ ಡೇಟು ತುಂಬ ಇಂಪಾರ್ಟೆಂಟಾಗಿ ನೋಡಿ ನ್ಯೂಮರಾಲಜಿ ಪ್ರಕಾರ ಮತ್ತು ನಿಮಗೆ ಯಾವ ಥರ ಹೇಗೆ ಅನ್ನೋದ್ರ ಬಗ್ಗೆ ಅನೇಕ ವಿಷಯಗಳು ನೀವು ತಿಳ್ಕೊಬೋದು. ನ್ಯೂಮರಾಲಜಿಗೆ ಸಂಬಂಧಪಟ್ಟ ಎಲ್ಲ ವಿಷಯಗಳು ರಿಪೋರ್ಟ್ ಸಮೇತ ಸಿಗುತ್ತೆ. ಇಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ, ನೇಮಲ್ಲಿ ತುಂಬ ಹೆಸರುಗಳು ಕೊಡ್ತೀವಿ. ಇದರಲ್ಲಿ ಕಾಲಿಂಗ್ ನೇಮ್ ಅಂತ ಇರುತ್ತೆ, ಪಿರಮಿಡಲ್ಲಿ ಮ್ಯಾಚ್ ಆಗೋಂಥದ್ದು. ಆಮೇಲೆ ಸರ್ಟಿಫಿಕೇಟ್ ನೇಮ್ ಅಂತ ಇರುತ್ತೆ, ಅಂದರೆ ನಿಮ್ಮ ಡಾಕ್ಯುಮೆಂಟ್ಗಳಲ್ಲಿ ಯಾವ ಥರ ಹೆಸರು ಇರಬೇಕು. ಕೆಲವರಿಗೆ ಸರ್ನೇಮ್ಗಳೆಲ್ಲ ಇರ್ತವೆ, ಕೆಲವರಿಗೆ ಗೌಡ ಅನ್ನೋದು ಸರ್ನೇಮಾಗಿ ಕೆಲವರು ಬೇಕು ಅಂತಾರೆ, ಕೆಲವರು ಬೇಡ ಅಂತಾರೆ, ಪಟೇಲ್ ಅಂತ ಬರುತ್ತೆ. ಇನ್ನು ಉತ್ತರದ ಕಡೆ, ಇನ್ನು ನಾರ್ತ್ ಸೈಡಲ್ಲಿ ಹೋದರೆ ತುಂಬ ನೇಮ್ಗಳು, ಸರ್ನೇಮ್ಗಳು ಎಲ್ಲ ತುಂಬ ಜನ ಫಾಲೋ ಮಾಡ್ತಾರೆ. ಇಂಥವೆಲ್ಲ ನೋಡ್ತೀವಿ. ಫಸ್ಟ್ ನೇಮು, ಸೆಕೆಂಡ್ ನೇಮು, ಕೆಲವರು ಎರಡೆರಡು ಹೆಸರು ಇಷ್ಟಪಡ್ತಾರೆ. ಸರ್ ನಮಗೆ ಎರಡು ನೇಮ್ ಬೇಕು, ಸಿಂಗಲ್ ನೇಮ್ ಬೇಡ ಅಂತ ಕೆಲವರು ಇಷ್ಟಪಡ್ತಾರೆ. ಸೊ ಅವ್ರ ರಿಕ್ವೈರ್ಮೆಂಟ್ ಹೇಗಿದೆ, ಅವ್ರ ಮನಸ್ಥಿತಿ ಹೇಗಿದೆ, ಪೇರೆಂಟ್ಸ್ದು ಯಾವ ಥರ ನೇಮ್ ನೋಡ್ತಾ ಇದ್ದಾರೆ, ಮಾಡ್ರನ್ ಆಗಿರಬೇಕಾ ಅಥವಾ ನ್ಯೂಮರಾಜಿ ಪ್ರಕಾರನೇ ತುಂಬ ಇಂಪಾರ್ಟೆಂಟ್ ಆಗಿ ಅವ್ರಿಗೆ ಸರ್ನೇಮ್ ಇಲ್ದಿದ್ರೂ ಪರವಾಗಿಲ್ಲ ಸರ್, ನ್ಯೂಮರಾಜಿ ಪ್ರಕಾರನೇ ಇರಬೇಕು ಅಂತ ಅವ್ರು ಬಯಸ್ತಾರೆ. ಯಾಕೆಂದರೆ ಒಬ್ಬ ಮಗುಗೆ ಹೆಸರಿಡಂತಹ ಅಧಿಕಾರ ತಂದೆ ತಾಯಿಗೆ ಮಾತ್ರ ಇರೋದು. ಓಕೆ, ಸೊ ಆದರೆ ಆ ತಂದೆ ತಾಯಿಗಳು ಎಷ್ಟು ತಿಳ್ಕೊಂಡಿದ್ದಾರೆ, ಎಷ್ಟು ಬೇರೆ ಕಡೆ ಎಲ್ಲ ಸುಮಾರು ನೋಡಿ ಕೇಳಿ ಅವ್ರು ಎಷ್ಟು ತೊಂದರೆಯಲ್ಲಿದ್ದಾರೆ, ಅವ್ರ ಮನಸ್ಥಿತಿ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ತಂದೆ ತಾಯಿಗೆ ಮಕ್ಕಳಿಗೆ ಒಂದು ಹೆಸರಿಡುವಂಥ ಒಂದು ಅದೃಷ್ಟ ಇಲ್ಲ, ಆಮೇಲೆ ಅವರಿಗೆ ಅಧಿಕಾರ ಇಲ್ಲ ಅಂತಂದರೆ ಇದು ತುಂಬ ಕಷ್ಟ ಆಗುತ್ತೆ. ಹೆಸರು ಅವ್ರಿಗೆ ಇಷ್ಟದ ಪ್ರಕಾರ ಇಡ್ಬೋದು, ಬಟ್ ಆದರೆ ನಾಳೆ ದಿವಸ ಪ್ರಾಬ್ಲಮ್ ಬಂದಾಗ ಈ ಹೆಸರಿಂದನೇ ಆಯಿತು, ನಾವು ಹೆಸರು ತಪ್ಪು ಮಾಡಿಬಿಟ್ವಿ, ಗೊತ್ತಿಲ್ಲದೆ ಇಟ್ಬಿಟ್ವಿ, ಅವ್ರು ಯಾರೋ ಏನೋ ಹೇಳ್ತಾರೆ, ಇವ್ರು ಯಾರೋ ಏನೋ ಹೇಳ್ತಾರೆ ಅನ್ನೋದು. ಹೆಸರು ಒಂದ್ಸಲ ಇಟ್ಟ ಮೇಲೆ ಅಷ್ಟೊಂದು ಯೋಚನೆ ಮಾಡೋದೇನು ಬೇಕಾಗಿಲ್ಲ ಅಂತ ಅಂದ್ಕೊಳ್ತೀನಿ. ಫಸ್ಟು ಹಾರೋಸ್ಕೋಪ್ ಅನಲೈಸ್ ಮಾಡಿ, ದಶಾಭುಕ್ತಿಗಳು ಹಾರೋಸ್ಕೋಪಲ್ಲಿ ನೋಡಿಬಿಟ್ಟು ಯಾಕೆ ಈ ಥರ ಆಗ್ತಾಯಿದೆ ಅಂತ ಫಸ್ಟ್ ಅಲ್ಲೇ ಅನಲೈಸ್ ಮಾಡಬೇಕು. ಏನಕ್ಕೆ ಆಗ್ತಾಯಿದೆ, ಮುಂದೆ ಸರಿ ಹೋಗುತ್ತಾ, ಹೆಂಗೆ, ಮುಂದೆ ಬರೋ ದಶಾಗಳೇನು, ಭುಕ್ತಿಗಳೇನು, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ನೀವು ನೇಮ್ನ ಯೋಚನೆ ಮಾಡ್ಬೋದು. ಏನು ಇಲ್ಲ, ಏನು ಗೊತ್ತಿಲ್ಲ, ಯಾರೊಬ್ಬರು ನ್ಯೂಮರಾಜಿ ಹೇಳಿದ್ರು ಅಂತ ನ್ಯೂಮರಾಜಿ ಪ್ರಕಾರನೇ ಎಲ್ಲ ನೀವು ಹೋಗುವಂಥದ್ದು ಅಷ್ಟು ಕರೆಕ್ಟ್ ಅಲ್ಲ ನನ್ನ ಪ್ರಕಾರ. ನೇಮ್ ಇಂಪಾರ್ಟೆಂಟ್ ಆದ್ರೂ ಬಟ್ ಜಾತಕಕ್ಕೆ ಮೀರಿ ಹೋಗೋವಂಥದ್ದೇನಲ್ಲ. ಓಕೆ, ನೇಮ್ ಅನ್ನೋದು ಇರಬೇಕು, ಬಟ್ ಆದರೆ ಆ ನೇಮಲ್ಲಿ ಒಂದು ಪಾಸಿಟಿವ್ ಆಗಿರಬೇಕು ಅಷ್ಟೇ ನೋಡೋದು, ಪಾಸಿಟಿವ್ ಆಗಿರಬೇಕು. ನ್ಯೂಮರಾಜಿ ಒಂದು ಟೋಟಲ್ ನಂಬರ್ ಅಂತ ಇರುತ್ತೆ, ಆ ಥರ ಇತ್ತು ಅಂತಂದಾಗ ನಿಮ್ಮ ಮೈಂಡ್ ಸೆಟ್ ಚೆನ್ನಾಗಿರೋದಕ್ಕೋಸ್ಕರ ನೇಮ್ ಮಾಡೋದು. ನೇಮ್ ನಿಂತಿರೋದೇ ಚಂದ್ರನ ಮೇಲೆ. ಚಂದ್ರ ಮನೋಕಾರಕ, ಮನಸ್ಥಿತಿಗೆ ಕಾರಕ. ನಮ್ಮ ಆಲೋಚನೆಗಳು ಹೇಗೆ, ಕೆಲವರಿಗೆ ನೋಡಿ ಈ ಒಂದು ಏಕಾಂಗಿತನ ಬರುವಂಥದ್ದು, ಅಥವಾ ಈ ಯಾವ ಥರ ಅಂದರೆ ಈ ಚಂದ್ರನಿಗೆ ಚಂಚಲ ಮನಸ್ಸು, ಈ ಮನಸ್ಸು ಚಂಚಲತೆ ಆದಾಗ ಏಕಾಗ್ರತೆ ಇರೋದಿಲ್ಲ, ಓದೋದಕ್ಕೆ ಮನಸ್ಸಾಗೋದಿಲ್ಲ. ಇದಕ್ಕೆಲ್ಲ ಕಾರಣ ಚಂದ್ರಗ್ರಹ ಆಗ್ತಾನೆ. ನಿಮ್ಮ ಜಾತಕದಲ್ಲಿ ಚಂದ್ರನ ಪೊಸಿಷನ್ ಹೇಗಿದೆ, ನೇಮ್ಗೂ ಮತ್ತು ಹೆಸರಿಗೂ ಒಂದು ತುಂಬ ಅನುಬಂಧ ಇದೆ ಅಂತ ನನ್ನ ಅನಿಸಿಕೆ ಇದೆ. ಸೊ ಹಾಗಾಗಿ ನಾವು ತುಂಬ ಇಂಪಾರ್ಟೆಂಟ್ ಆಗಿ ಕೆಲವರು ಪೂಜೆ ಪುನಸ್ಕಾರಕ್ಕೋಸ್ಕರ, ದೋಷ ನಿವಾರಣೆಗೋಸ್ಕರ, ಪರಿಹಾರಕ್ಕೋಸ್ಕರ, ಸಂಸ್ಕಾರಗಳಿಗೋಸ್ಕರ ನೇಮ್ನ ಚೂಸ್ ಮಾಡ್ತಾರೆ. ಕೆಲವೊಬ್ರಿಗೆ ಏನಂದರೆ ಒಂದು ವ್ಯವಹಾರ ನಾಮ ಅಂತ ಇರುತ್ತೆ, ಒಂದು ಬರ್ತ್ ನಂಬರ್ ಅಂತ ಇರುತ್ತೆ. ಅಂದರೆ ಹುಟ್ಟಿರೋ ಹೆಸರು, ಹುಟ್ಟು ಹೆಸರು ಬೇರೆ ಇರುತ್ತೆ, ವ್ಯವಹಾರವಾಗಿ ಇವಾಗ ಚೇಂಜ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ, ಬೇರೆ ನೇಮ್ ಎಲ್ಲ ಚೇಂಜ್ ಮಾಡ್ಕೊತಾರೆ. ಅದು ಚೇಂಜ್ ಮಾಡ್ಕೊಂಡ್ಮೇಲೆ ತುಂಬ ಅವ್ರಿಗೆ ಅದೃಷ್ಟ ಬಂದಿತ್ತು, ನೇಮ್ ಚೇಂಜ್ ಮಾಡ್ಕೊಂಡ್ಮೇಲೆ ಅವ್ರು ತುಂಬ ಇದಾಗಿದ್ದು ಅಂತ. ಹಂಗಾದ್ರೆ ಎಷ್ಟು ಜನ ನೇಮ್ ಚೇಂಜ್ ಮಾಡಿದ್ರು, ಎಷ್ಟು ಜನದ ಜೀವನ ಉದ್ಧಾರ ಆಗಿದೆ, ನೀವು ಯೋಚನೆ ಮಾಡಬೇಕಲ್ವ. ನಾವು ಎಷ್ಟು ಜಾಸ್ತಿ ಏನು ಮಾಡ್ತೀವಿ, ಈ ನಮ್ಮ ಸಿನಿಮಾ ಸ್ಟಾರ್ಗಳಾಗಿರ್ಬೋದು ಅಥವಾ ಯಾವುದೇ VIPಗಳಾಗಿರ್ಬೋದು, ಅವರೆಲ್ಲ ನಾವು ಜಾತಕ ನೋಡಿದಾಗ ತುಂಬ ಅವರು ನೇಮ್ ಚೇಂಜ್ ಮಾಡಿಕೊಂಡ್ರು, ಅದಕ್ಕೆ ಅವ್ರಿಗೆ ಸಕ್ಸಸ್ ಬಂತು, ಆಮೇಲೆ ಅವ್ರು ಈ ಥರ ಆಯಿತು ಆ ಥರ ಆಯಿತು ಅಂತ ತುಂಬ ಹೇಳ್ಬೋದು. ನಾನು ತುಂಬ ನೋಡಿದ್ದೀನಿ. ಆ ಥರ ಅಂತಂದರೆ ನಾನು ಹೇಳೋದೇನು ಅಂದರೆ, ಸರಿ ಇವಾಗ ನೇಮ್ ಚೇಂಜ್ ನಾನೇ ಸ್ವತಃ ನಾನು ನೇಮ್ ಚೇಂಜ್ ಮಾಡಿಕೊಂಡು ಎಲ್ಲ ನೋಡಿದಾಗ ಇಲ್ಲಿ ಜಾತಕನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಜಾತಕ ತುಂಬ ಸ್ಟ್ರಾಂಗ್ ಆಗಿದ್ದಾಗ ಆ ನೇಮ್ ಚೇಂಜ್ ಮಾಡ್ಕೊಂಡ್ಮೇಲೆ ಅವರಿಗೆ ಒಂದು ಸಕ್ಸಸ್ ಆಗಿರುತ್ತೆ. ಜಾತಕನೂ ಅಲ್ಲಿ ಸಪೋರ್ಟ್ ಮಾಡಿರುತ್ತೆ, ಬರೀ ನೇಮ್ ಒಂದೇ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರ ಜಾತಕದಲ್ಲಿ ಆ ಟೈಮಲ್ಲಿ ತುಂಬ ಸಕ್ಸಸ್ ಇರುತ್ತೆ, ಒಂದೇ ಸಕ್ಸಸ್ ಇರಲ್ಲ. ನೋಡಿ, ಒಂದು ಸಿನಿಮಾ ತುಂಬ ಹಿಟ್ಟಾಗುತ್ತೆ, ಒಂದು ಸಿನಿಮಾ ಫ್ಲಾಪ್ ಆಗುತ್ತೆ. ಅದಕ್ಕೆ ನೇಮೇ ಕಾರಣ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಫೇಲ್ಯೂರ್ ಆಗಿರ್ಬೋದು, ಒಂದು ಸಕ್ಸಸ್ ಆಗಿರ್ಬೋದು, ಅದು ಯಾವುದೋ ಒಂದು ಕಾರಣದಿಂದ ಫೇಲ್ಯೂರ್ ಆಯಿತು ಅಥವಾ ಒಂದು ಕಾರಣದಿಂದ ಸಕ್ಸಸ್ ಆಯಿತು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಹಲವಾರು ಅಂಶಗಳು ಅಡಕವಾಗಿರ್ತದೆ. ಏನೇನು ಅಂಶಗಳು, ಯಾವ್ಯಾವ ವಿಧಗಳು ಆಗಿದ್ದಾವೆ, ಅದನ್ನೆಲ್ಲ ನಾವು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಹೆಂಗೆ ತಗೊಳ್ಳೋದು, ಪಾಸಿಟಿವ್ ಆಗಿ ಹೆಂಗೆ ತಗೊಳ್ಳೋದು, ಅದನ್ನು ಹೇಗೆ ನೋಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನೆಲ್ಲ ಆಲೋಚನೆ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬಂದು ಆಮೇಲೆ ಫೈನಲೈಸ್ ಮಾಡಬೇಕಾಗುತ್ತೆ. ಸೊ ಇದು ಹೇಳೋದೊಂದೇ, ಯಾವುದೋ ಒಂದು ನೇಮಿಂದ ಯಾವುದೋ ಒಂದು ಇದರಿಂದ ಏನೂ ಆಗೋದಿಲ್ಲ. ಓಕೆ, ಅದರಲ್ಲಿ ತುಂಬ ಒಂದು ವೆರೈಟೀಸ್ ಅಂತ ಬಂದಾಗ ಅಥವಾ ಅನೇಕ ವಿಧಗಳು ಅಂತ ಬಂದಾಗ ಅಲ್ಲಿ ಸಮಸ್ಯೆಗಳು ಬರೋದಕ್ಕೆ ಸಾಧ್ಯತೆ ಇರುತ್ತೆ ಅಂತ ಈ ಮೂಲಕವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೇಮು ಮಾಡ್ರನ್ ಆಗಿರಬೇಕು, ಕೇಳೋಕೆ ಚೆನ್ನಾಗಿರಬೇಕು ಅನ್ನೋದು ಓಕೆ. ಬಟ್ ಆದರೆ ಅದು ಯಾವ ಅದು ಅಂದರೆ ಇಲ್ಲಿ ನಮಗೆ ನ್ಯೂಮರಾಲಜಿ ಪ್ರಕಾರ ಆಗ್ಬರುತ್ತಾ, ಅಸ್ಟ್ರಾಲಜಿ ಪ್ರಕಾರ ಆಗ್ಬರುತ್ತಾ, ಎಲ್ಲ ಚೆನ್ನಾಗಿದೆಯಲ್ವ, ಏನು ತೊಂದರೆ ಇಲ್ವಲ್ಲ ಅನ್ನೋ ಥರ ಅವರಿಗೆ ಒಂದು ಹೋಪು ಇರುತ್ತೆ, ಈ ಥರ ಹೋದರೆ ತುಂಬ ಒಳ್ಳೆಯ ಹೆಸರು ಸಿಗುತ್ತೆ ಅಂತ. ಇಲ್ಲಿ ಏನಾಗುತ್ತೆ ಅಂತಂದರೆ, ನೀವು ರಿಕ್ವೈರ್ಮೆಂಟ್ ಏನಂತ ಇಟ್ಕೊಂಡು ಬರ್ತೀರಾ, ಅವಾಗ ಏನಾಗುತ್ತೆ, ನಾವು ನೇಮ್ ಚೇಂಜ್ ಮಾಡೋಕ್ಕಾಗಲ್ಲ. ಇವಾಗೆಲ್ಲ ನೇಮ್ ಚೇಂಜ್ ಮಾಡಬೇಕಂದ್ರೆ ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಒಂದು ಸಲ ಇಡೋದು ಹೆಸರು, ಹಾಗಾಗಿ ನೀಟಾಗಿ ಎಲ್ಲ ಕಡೆ ತಿಳ್ಕೊಂಡು ಇಡೋಣ ಅನ್ನೋಂಥ ಆಲೋಚನೆಗಳು ತುಂಬ ಒಂದು ಪೇರೆಂಟ್ಸ್ ಇರುತ್ತೆ. ಸೊ ಹಾಗಾಗಿ ನಾವೇನು ಹೇಳ್ತೀವಿ ಅಂತಂದರೆ, ನ್ಯೂಮರಾಲಜಿ, ಅಸ್ಟ್ರಾಲಜಿ, ಆಮೇಲೆ ಇಲ್ಲಿ ತುಂಬ ಆಪ್ಷನ್ಸ್ ಇರುತ್ತೆ ನೇಮಲ್ಲಿ, ತುಂಬ ಹೆಸರುಗಳು ಕೊಡ್ತೀವಿ. ಇದರಲ್ಲಿ ಕಾಲಿಂಗ್ ನೇಮ್ ಅಂತಿರುತ್ತೆ, ಪಿರಮಿಡಲ್ಲಿ ಮ್ಯಾಚ್ ಆಗೋಂಥದ್ದು. ಆಮೇಲೆ ಸರ್ಟಿಫಿಕೇಟ್ ನೇಮ್ ಅಂತಿರುತ್ತೆ, ಅಂದರೆ ನಿಮ್ಮ ಡಾಕ್ಯುಮೆಂಟ್ಗಳಲ್ಲಿ ಯಾವ ಥರ ಹೆಸರು ಇರಬೇಕು. ಕೆಲವರಿಗೆ ಸರ್ನೇಮ್ಗಳೆಲ್ಲ ಇರ್ತವೆ, ಕೆಲವರಿಗೆ ಗೌಡ ಅನ್ನೋದು ಸರ್ನೇಮಾಗಿ ಕೆಲವರು ಬೇಕು ಅಂತಾರೆ, ಕೆಲವರು ಬೇಡ ಅಂತಾರೆ, ಪಟೇಲ್ ಅಂತ ಬರುತ್ತೆ. ಇನ್ನು ಉತ್ತರದ ಕಡೆ, ಇನ್ನು ನಾರ್ತ್ ಸೈಡಲ್ಲಿ ಹೋದರೆ ತುಂಬ ನೇಮ್ಗಳು, ಸರ್ನೇಮ್ಗಳು ಎಲ್ಲ ತುಂಬ ಜನ ಫಾಲೋ ಮಾಡ್ತಾರೆ. ಗೊತ್ತಾ, ಅದರ ಆ್ಯಡ್ ಮಾಡ್ಬೋದಾ, ಇಂಥವೆಲ್ಲ ನೋಡ್ತೀವಿ. ಫಸ್ಟ್ ನೇಮು, ಸೆಕೆಂಡ್ ನೇಮು, ಕೆಲವರು ಎರಡೆರಡು ಹೆಸರು ಇಷ್ಟಪಡ್ತಾರೆ. ಸರ್ ನಮಗೆ ಎರಡು ನೇಮ್ ಬೇಕು, ಸಿಂಗಲ್ ನೇಮ್ ಬೇಡ ಅಂತ ಕೆಲವರು ಇಷ್ಟಪಡ್ತಾರೆ. ಸೊ ಅವ್ರ ರಿಕ್ವೈರ್ಮೆಂಟ್ ಹೇಗಿದೆ, ಅವ್ರ ಮನಸ್ಥಿತಿ ಹೇಗಿದೆ, ಪೇರೆಂಟ್ಸ್ದು ಯಾವ ಥರ ನೇಮ್ ನೋಡ್ತಾ ಇದ್ದಾರೆ, ಮಾಡ್ರನ್ ಆಗಿರಬೇಕಾ ಅಥವಾ ನ್ಯೂಮರಾಜಿ ಪ್ರಕಾರನೇ ತುಂಬ ಇಂಪಾರ್ಟೆಂಟ್ ಆಗಿ ಅವ್ರಿಗೆ ಸರ್ನೇಮ್ ಇಲ್ದಿದ್ರೂ ಪರವಾಗಿಲ್ಲ ಸರ್, ನ್ಯೂಮರಾಜಿ ಪ್ರಕಾರನೇ ಇರಬೇಕು ಅಂತ ಅವ್ರು ಬಯಸ್ತಾರೆ. ಯಾಕೆಂದರೆ ಒಬ್ಬ ಮಗುಗೆ ಹೆಸರಿಡಂತಹ ಅಧಿಕಾರ ತಂದೆ ತಾಯಿಗೆ ಮಾತ್ರ ಇರೋದು. ಓಕೆ, ಸೊ ಆದರೆ ಆ ತಂದೆ ತಾಯಿಗಳು ಎಷ್ಟು ತಿಳ್ಕೊಂಡಿದ್ದಾರೆ, ಎಷ್ಟು ಬೇರೆ ಕಡೆ ಎಲ್ಲ ಸುಮಾರು ನೋಡಿ ಕೇಳಿ ಅವ್ರು ಎಷ್ಟು ತೊಂದರೆಯಲ್ಲಿದ್ದಾರೆ, ಅವ್ರ ಮನಸ್ಥಿತಿ ಹೇಗಿದೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ತಂದೆ ತಾಯಿಗೆ ಮಕ್ಕಳಿಗೆ ಒಂದು ಹೆಸರಿಡೋಂಥ ಒಂದು ಅದೃಷ್ಟ ಇಲ್ಲ, ಆಮೇಲೆ ಅವರಿಗೆ ಅಧಿಕಾರ ಇಲ್ಲ ಅಂತಂದರೆ ಇದು ತುಂಬ ಕಷ್ಟ ಆಗುತ್ತೆ. ಯಾರು ಹೆಸರು ಅವ್ರಿಗೆ ಇಷ್ಟದ ಪ್ರಕಾರ ಇಡ್ಬೋದು, ಬಟ್ ಆದರೆ ನಾಳೆ ದಿವಸ ಪ್ರಾಬ್ಲಮ್ ಬಂದಾಗ ಈ ಹೆಸರಿಂದನೇ ಆಯಿತು, ನಾವು ಹೆಸರು ತಪ್ಪು ಮಾಡಿಬಿಟ್ವಿ, ಗೊತ್ತಿಲ್ಲದೆ ಇಟ್ಬಿಟ್ವಿ, ಅವ್ರು ಯಾರೋ ಏನೋ ಹೇಳ್ತಾರೆ, ಇವ್ರು ಯಾರೋ ಏನೋ ಹೇಳ್ತಾರೆ ಅನ್ನೋದು. ಹೆಸರು ಒಂದ್ಸಲ ಇಟ್ಟ ಮೇಲೆ ಅಷ್ಟೊಂದು ಯೋಚನೆ ಮಾಡೋದೇನು ಬೇಕಾಗಿಲ್ಲ ಅಂತ ಅಂದ್ಕೊಳ್ತೀನಿ. ಫಸ್ಟು ಹಾರೋಸ್ಕೋಪ್ ಅನಲೈಸ್ ಮಾಡಿ, ದಶಾಭುಕ್ತಿಗಳು ಹಾರೋಸ್ಕೋಪಲ್ಲಿ ನೋಡಿಬಿಟ್ಟು ಯಾಕೆ ಈ ಥರ ಆಗ್ತಾಯಿದೆ ಅಂತ ಫಸ್ಟ್ ಅಲ್ಲೇ ಅನಲೈಸ್ ಮಾಡಬೇಕು. ಏನಕ್ಕೆ ಆಗ್ತಾಯಿದೆ, ಮುಂದೆ ಸರಿ ಹೋಗುತ್ತಾ, ಹೆಂಗೆ, ಮುಂದೆ ಬರೋ ದಶಾಗಳೇನು, ಭುಕ್ತಿಗಳೇನು, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ನೀವು ನೇಮ್ನ ಯೋಚನೆ ಮಾಡ್ಬೋದು. ಏನು ಇಲ್ಲ, ಏನು ಗೊತ್ತಿಲ್ಲ, ಯಾರೊಬ್ಬರು ನ್ಯೂಮರಾಜಿ ಹೇಳಿದ್ರು ಅಂತ ನ್ಯೂಮರಾಜಿ ಪ್ರಕಾರನೇ ಎಲ್ಲ ನೀವು ಹೋಗುವಂಥದ್ದು ಅಷ್ಟು ಕರೆಕ್ಟ್ ಅಲ್ಲ ನನ್ನ ಪ್ರಕಾರ. ನೇಮ್ ಇಂಪಾರ್ಟೆಂಟ್ ಆದ್ರೂ ಬಟ್ ಜಾತಕಕ್ಕೆ ಮೀರಿ ಹೋಗೋವಂಥದ್ದೇನಲ್ಲ. ಓಕೆ, ನೇಮ್ ಅನ್ನೋದು ಇರಬೇಕು, ಬಟ್ ಆದರೆ ಆ ನೇಮಲ್ಲಿ ಒಂದು ಪಾಸಿಟಿವ್ ಆಗಿರಬೇಕು ಅಷ್ಟೇ ನೋಡೋದು, ಪಾಸಿಟಿವ್ ಆಗಿರಬೇಕು. ನ್ಯೂಮರಾಜಿ ಒಂದು ಟೋಟಲ್ ನಂಬರ್ ಅಂತ ಇರುತ್ತೆ, ಆ ಥರ ಇತ್ತು ಅಂತಂದಾಗ ನಿಮ್ಮ ಮೈಂಡ್ ಸೆಟ್ ಚೆನ್ನಾಗಿರೋದಕ್ಕೋಸ್ಕರ ನೇಮ್ ಮಾಡೋದು. ನೇಮ್ ನಿಂತಿರೋದೇ ಚಂದ್ರನ ಮೇಲೆ. ಚಂದ್ರ ಮನೋಕಾರಕ, ಮನಸ್ಥಿತಿಗೆ ಕಾರಕ. ನಮ್ಮ ಆಲೋಚನೆಗಳು ಹೇಗೆ, ಕೆಲವರಿಗೆ ನೋಡಿ ಈ ಒಂದು ಏಕಾಂಗಿತನ ಬರುವಂಥದ್ದು, ಅಥವಾ ಈ ಯಾವ ಥರ ಅಂದರೆ ಈ ಚಂದ್ರನಿಗೆ ಚಂಚಲ ಮನಸ್ಸು, ಈ ಮನಸ್ಸು ಚಂಚಲತೆ ಆದಾಗ ಏಕಾಗ್ರತೆ ಇರೋದಿಲ್ಲ, ಓದೋದಕ್ಕೆ ಮನಸ್ಸಾಗೋದಿಲ್ಲ. ಇದಕ್ಕೆಲ್ಲ ಕಾರಣ ಚಂದ್ರಗ್ರಹ ಆಗ್ತಾನೆ. ನಿಮ್ಮ ಜಾತಕದಲ್ಲಿ ಚಂದ್ರನ ಪೊಸಿಷನ್ ಹೇಗಿದೆ ಒಂದು ಇಂಪಾರ್ಟೆಂಟ್ ಆಗುತ್ತೆ. ನೇಮು ಚಂದ್ರನಿಗೂ ಹೆಸರಿಗೂ ತುಂಬ ಒಂದು ನೇಮ್ಗೂ ಮತ್ತು ಹೆಸರಿಗೂ ಒಂದು ತುಂಬ ಅನುಬಂಧ ಇದೆ ಅಂತ ನನ್ನ ಅನಿಸಿಕೆ ಇದೆ. ಸೊ ಹಾಗಾಗಿ ನಾವು ತುಂಬ ಇಂಪಾರ್ಟೆಂಟಾಗಿ ನೇಮ್ ನೋಡಬೇಕಾದ್ರೆ ಆ ನೇಮು ಎಷ್ಟರ ಮಟ್ಟಿಗೆ ನಮ್ಮನ್ನು ಇದು ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಈ ನೇಮು ಅಷ್ಟೊಂದು ಇಂಪಾರ್ಟೆಂಟಾ, ಏನೆಲ್ಲ ನೋಡಬೇಕು ಅಂತ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನೋಡಿ ಇಲ್ಲಿ ಕೊಟ್ಟಿದ್ದೀವಿ, ಜನ್ಮ ನಕ್ಷತ್ರದ ಪ್ರಕಾರ ಹೆಸರಿಟ್ಕೊಂಡ್ರೆ ದೃಷ್ಟಿ ಬಾಧೆ ಹೆಚ್ಚು. ಹಾಗಾಗಿ ಜನ್ಮ ರಾಶಿ ನಕ್ಷತ್ರದ ಪ್ರಕಾರ ಇಟ್ಟುಕೊಂಡಿರುವ ಹೆಸರು ಹಿಡನಾಗಿರಬೇಕು. ಕೆಲವರು ಪೂಜೆ ಪುನಸ್ಕಾರಕ್ಕೋಸ್ಕರ, ದೋಷ ನಿವಾರಣೆಗೋಸ್ಕರ, ಪರಿಹಾರಕ್ಕೋಸ್ಕರ, ಸಂಸ್ಕಾರಗಳಿಗೋಸ್ಕರ ನೇಮ್ನ ಚೂಸ್ ಮಾಡ್ತಾರೆ. ಕೆಲವೊಬ್ರಿಗೆ ಏನಂದರೆ ಒಂದು ವ್ಯವಹಾರ ನಾಮ ಅಂತ ಇರುತ್ತೆ, ಒಂದು ಬರ್ತ್ ನಂಬರ್ ಅಂತ ಇರುತ್ತೆ. ಅಂದರೆ ಹುಟ್ಟಿರೋ ಹೆಸರು, ಹುಟ್ಟು ಹೆಸರು ಬೇರೆ ಇರುತ್ತೆ. ವ್ಯವಹಾರವಾಗಿ ಇವಾಗ ಚೇಂಜ್ ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ, ಬೇರೆ ನೇಮ್ ಎಲ್ಲ ಚೇಂಜ್ ಮಾಡ್ಕೊತಾರೆ. ಅದು ಚೇಂಜ್ ಮಾಡ್ಕೊಂಡ್ಮೇಲೆ ಅವರಿಗೆ ತುಂಬ ಅದೃಷ್ಟ ಬಂತು ಆ ಥರ ಎಲ್ಲ ಇರುತ್ತೆ. ಬಟ್ ಬನ್ನಿ, ಅದು ಚೇಂಜ್ ಮಾಡ್ಕೊಂಡ್ಮೇಲೆ ತುಂಬ ಅವ್ರಿಗೆ ಅದೃಷ್ಟ ಬಂದಿತ್ತು, ನೇಮ್ ಚೇಂಜ್ ಮಾಡ್ಕೊಂಡ್ಮೇಲೆ ಅವ್ರು ತುಂಬ ಇದಾಗಿದ್ದು ಅಂತ. ಹಂಗಾದ್ರೆ ಎಷ್ಟು ಜನ ನೇಮ್ ಚೇಂಜ್ ಮಾಡಿದ್ರೆ ಎಷ್ಟು ಜನದ ಜೀವನ ಉದ್ಧಾರ ಆಗಿದೆ ನೀವು ಯೋಚನೆ ಮಾಡಬೇಕಲ್ವ. ನಾವು ಎಷ್ಟು ಜಾಸ್ತಿ ಏನು ಮಾಡ್ತೀವಿ, ಈ ನಮ್ಮ ಸಿನಿಮಾ ಸ್ಟಾರ್ಗಳಾಗಿರ್ಬೋದು ಅಥವಾ ಯಾವುದೇ VIPಗಳಾಗಿರ್ಬೋದು, ಅವರೆಲ್ಲ ನಾವು ಜಾತಕ ನೋಡಿದಾಗ ತುಂಬ ಅವರು ನೇಮ್ ಚೇಂಜ್ ಮಾಡಿಕೊಂಡ್ರು, ಅದಕ್ಕೆ ಅವ್ರಿಗೆ ಸಕ್ಸಸ್ ಬಂತು, ಆಮೇಲೆ ಅವ್ರು ಈ ಥರ ಆಯಿತು ಆ ಥರ ಆಯಿತು ಅಂತ ತುಂಬ ಹೇಳ್ಬೋದು. ನಾನು ತುಂಬ ನೋಡಿದ್ದೀನಿ. ಆ ಥರ ಅಂತಂದರೆ ನಾನು ಹೇಳೋದೇನೆಂದರೆ, ಸರಿ ಇವಾಗ ನೇಮ್ ಚೇಂಜ್ ನಾನೇ ಸ್ವತಃ ನಾನು ನೇಮ್ ಚೇಂಜ್ ಮಾಡಿಕೊಂಡು ಎಲ್ಲ ನೋಡಿದಾಗ ಇಲ್ಲಿ ಜಾತಕನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಜಾತಕ ತುಂಬ ಸ್ಟ್ರಾಂಗ್ ಆಗಿದ್ದಾಗ ಆ ನೇಮ್ ಚೇಂಜ್ ಮಾಡ್ಕೊಂಡ್ಮೇಲೆ ಅವರಿಗೆ ಒಂದು ಸಕ್ಸಸ್ ಆಗಿರುತ್ತೆ. ಜಾತಕನೂ ಅಲ್ಲಿ ಸಪೋರ್ಟ್ ಮಾಡಿರುತ್ತೆ, ಬರೀ ನೇಮ್ ಒಂದೇ ಸಪೋರ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರ ಜಾತಕದಲ್ಲಿ ಆ ಟೈಮಲ್ಲಿ ತುಂಬ ಸಕ್ಸಸ್ ಇರುತ್ತೆ, ಒಂದೇ ಸಕ್ಸಸ್ ಇರಲ್ಲ. ನೋಡಿ, ಒಂದು ಸಿನಿಮಾ ತುಂಬ ಹಿಟ್ಟಾಗುತ್ತೆ, ಒಂದು ಸಿನಿಮಾ ಫ್ಲಾಪ್ ಆಗುತ್ತೆ. ಅದಕ್ಕೆ ನೇಮೇ ಕಾರಣ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ? ಓಕೆ, ಅಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿ ಮುಹೂರ್ತಗಳು ಇರ್ತವೆ, ಯಾವ್ಯಾವ ಮುಹೂರ್ತದಲ್ಲಿ ಇದು ಮಾಡಿರ್ತಾರೋ, ಮತ್ತು ಆ ಸಿನಿಮಾದಲ್ಲಿ ಕಂಟೆಂಟ್ ಏನಾದರೂ ಇದೆಯಾ ನೋಡಿ. ಕೆಲವರು ಸಿನಿಮಾಗಳು ಕಂಟೆಂಟ್ ಏನು ಇಲ್ಲ ಅಂದ್ರೂ ತುಂಬ ಚೆನ್ನಾಗಿ ಬರುತ್ತೆ, ಕಂಟೆಂಟೇ ಇರಲ್ಲ, ಎಲ್ಲರಿಗೂ ಇಷ್ಟ ಆಗಬೇಕಲ್ವಾ. ಸೊ ಅದೂ ತುಂಬ, ಅದು ಒಂದು ವಿಧ ಆಗುತ್ತೆ. ಸೊ ಬರೀ ಯಾವುದೋ ಒಂದೇ ಆ್ಯಂಗಲಲ್ಲಿ ಕಂಟೆಂಟೇ ತುಂಬ ಚೆನ್ನಾಗಿದೆ ಗುರು, ಸಿನಿಮಾನೇ ಓಡ್ತಾ ಇಲ್ಲ ಅಂತಂದಾಗ ಅದು ಬೇರೆ ಮ್ಯಾಟ್ರ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾನು ಓವರಾಲ್ ಆಗಿ ಏನು ಹೇಳ್ತೀನಿ ಅಂತಂದರೆ, ಎಲ್ಲದಕ್ಕೂ ಒಂದೇ ಕಾರಣದಿಂದ ನಾವು ನೋಡೋಕ್ಕಾಗಲ್ಲ. ಯಾವುದೋ ಒಂದು ಫೇಲ್ಯೂರ್ ಆಗಿರ್ಬೋದು, ಒಂದು ಸಕ್ಸಸ್ ಆಗಿರ್ಬೋದು. ಒಬ್ಬ ಮನುಷ್ಯನ ಜೀವನದಲ್ಲಿ ಒಂದು ಫೇಲ್ಯೂರ್ ಆಗಿರ್ಬೋದು, ಒಂದು ಸಕ್ಸಸ್ ಆಗಿರ್ಬೋದು. ಅದು ಯಾವುದೋ ಒಂದು ಕಾರಣದಿಂದ ಫೇಲ್ಯೂರ್ ಆಯಿತು ಅಥವಾ ಒಂದು ಕಾರಣದಿಂದ ಸಕ್ಸಸ್ ಆಯಿತು ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಹಲವಾರು ಅಂಶಗಳು ಅಡಕವಾಗಿರ್ತದೆ. ಏನೇನು ಅಂಶಗಳು, ಯಾವ್ಯಾವ ವಿಧಗಳು ಆಗಿದ್ದಾವೆ, ಅದನ್ನೆಲ್ಲ ನಾವು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಹೆಂಗೆ ತಗೊಳ್ಳೋದು, ಪಾಸಿಟಿವ್ ಆಗಿ ಹೆಂಗೆ ತಗೊಳ್ಳೋದು, ಅದನ್ನು ಹೇಗೆ ನೋಡಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನೆಲ್ಲ ಆಲೋಚನೆ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬಂದು ಆಮೇಲೆ ಫೈನಲೈಸ್ ಮಾಡಬೇಕಾಗುತ್ತೆ. ಸೊ ಇದು ಹೇಳೋದೊಂದೇ, ಯಾವುದೋ ಒಂದು ನೇಮಿಂದ, ಯಾವುದೋ ಒಂದು ಇದರಿಂದ ಏನೂ ಆಗೋದಿಲ್ಲ. ಓಕೆ, ಅದರಲ್ಲಿ ತುಂಬ ಒಂದು ವೆರೈಟೀಸ್ ಅಂತ ಬಂದಾಗ ಅಥವಾ ಅನೇಕ ವಿಧಗಳು ಅಂತ ಬಂದಾಗ ಅಲ್ಲಿ ಸಮಸ್ಯೆಗಳು ಬರೋದಕ್ಕೆ ಸಾಧ್ಯತೆ ಇರುತ್ತೆ ಅಂತ ಈ ಮೂಲಕವಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ನೇಮ್ ಅನ್ನೋದು ಇಂಪಾರ್ಟೆಂಟು, ಬಟ್ ಅದನ್ನು ಎಷ್ಟರ ಮಟ್ಟಿಗೆ ತಗೋಬೇಕು, ಏನೆಲ್ಲ ನೋಡಬೇಕು, ಅಸ್ಟ್ರಾಲಜಿ ಎಷ್ಟು ಇಂಪಾರ್ಟೆಂಟು, ನ್ಯೂಮರಾಲಜಿ ಎಷ್ಟು ಇಂಪಾರ್ಟೆಂಟು, ಅದನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ಚಾಯ್ಸ್ ಮಾಡಬೇಕಾಗುತ್ತೆ. ನಾವು ನೇಮ್ ಅಂತ ಬಂದಾಗ ತುಂಬ ಕೆಲವರು ತುಂಬ ಏನು ಹೇಳ್ತಾರೆ ಅಂದರೆ, ನೇಮು ನಮಗೆ ಇಲ್ಲಿ ಸೆಟ್ ಆಗುತ್ತೋ ಇಲ್ವೋ, ಇವ್ರು ಎಷ್ಟು ಹೆಸರು ಕೊಡೋಕೆ ಕೊಡ್ತಾರೋ, ಯಾಕಂದರೆ ಅವರು ಏನೋ ಆಲೋಚನೆ ಮಾಡಿರ್ತಾರೆ, ಒಳ್ಳೆ ಹೆಸರು ಮಾಡ್ರನ್ ಆಗಿರಬೇಕು, ಯಾರು ಇಡ್ದಿರೋ ಅಂಥದ್ದು ಇಡಬೇಕು, ತುಂಬ ಒಂದು ಕರಿಯೋಕ್ಕೆ ತುಂಬ ಚೆನ್ನಾಗಿರಬೇಕು ಅಂತ ಪೇರೆಂಟ್ಸು ಆಲೋಚನೆ ಮಾಡ್ತಾರೆ. ತಪ್ಪಿಲ್ಲ, ಅದು ನೇಮು ಮಾಡ್ರನ್ ಆಗಿರಬೇಕು, ಕೇಳೋಕ್ಕೆ ಚೆನ್ನಾಗಿರಬೇಕು ಅನ್ನೋದು ಓಕೆ. ಬಟ್ ಆದರೆ ಅದು ಯಾವ ಅದು ಅಂದರೆ ಇಲ್ಲಿ ನಮಗೆ ನ್ಯೂಮರಾಲಜಿ ಪ್ರಕಾರ ಆಗ್ಬರುತ್ತಾ, ಅಸ್ಟ್ರಾಲಜಿ ಪ್ರಕಾರ ಆಗ್ಬರುತ್ತಾ, ಎಲ್ಲ ಚೆನ್ನಾಗಿದೆಯಲ್ವ, ಏನು ತೊಂದರೆ ಇಲ್ವಲ್ಲ ಅನ್ನೋ ಥರ ಅವರಿಗೆ ಒಂದು ಹೋಪು ಇರುತ್ತೆ, ಈ ಥರ ಹೋದರೆ ತುಂಬ ಒಳ್ಳೆಯ ಹೆಸರು ಸಿಗುತ್ತೆ ಅಂತ.